ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳೇ, ಜೀವನದಲ್ಲಿ ನೀವು ಎಂದಾದರೂ ಅನ್ಯಾಯಕ್ಕೆ, ಮೋಸಕ್ಕೆ ಒಳಗಾಗಿ ನಿಮ್ಮ ಕನಸುಗಳು ನುಚ್ಚು ನೂರಾದ ಅನುಭವ ಇದೆಯೇ? ನಿಮ್ಮ ಅತ್ಯಂತ ಕಷ್ಟದ ಸಮಯದಲ್ಲೂ ಒಂದು ಮಹತ್ತರವಾದ ದೈವಿಕ ಯೋಜನೆ ನಿಮ್ಮ ಹಿಂದೆ ಕಾರ್ಯನಿರ್ವಹಿಸುತ್ತಿದೆಯೇ ಎಂಬುದನ್ನು ನೀವು ನಂಬುತ್ತೀರಾ? ಇಂದು ನಾವು ಅಂತಹದ್ದೇ ನಂಬಿಕೆ, ದೃಢತೆ ಮತ್ತು ಕ್ಷಮೆಯ ಅದ್ಭುತ ಉದಾಹರಣೆಯಾದ ಯೌವನಸ್ಥ ಯೋಸೇಫನ ಕಥೆಯನ್ನು ನೋಡಲಿದ್ದೇವೆ. ಆತ ಒಬ್ಬ ಗುಲಾಮನಾಗಿ, ಕೈದಿಯಾಗಿ, ಕೊನೆಗೆ ಇಡೀ ಐಗುಪ್ತ ದೇಶದ ಪ್ರಧಾನ ಮಂತ್ರಿಯಾದನು. ಈ ಕತೆ ಹೇಗೆ ನಮ್ಮ ಜೀವಂತ ದೇವರಾದ ಯೇಸು ಕ್ರಿಸ್ತನ ಮಹತ್ವದ ಸಂದೇಶಕ್ಕೆ ಕನ್ನಡಿ ಹಿಡಿಯುತ್ತದೆ ಎಂಬುದನ್ನು ತಿಳಿಯೋಣ. ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ಭಾಗ 1: ಪ್ರೀತಿಯ ಮಗ ಮತ್ತು ಕನಸುಗಳು. ಯೋಸೇಫನು ಯಾಕೋಬನ 12 ಮಕ್ಕಳಲ್ಲಿ 11ನೆಯವನು. ಆದರೆ ಯಾಕೋಬನು ಅವನನ್ನು ಉಳಿದ ಸಹೋದರರಿಗಿಂತ ಹೆಚ್ಚು ಪ್ರೀತಿಸುತ್ತಿದ್ದನು. ಆ ಪ್ರೀತಿಯ ಸಂಕೇತವಾಗಿ ಅವನಿಗೆ ಬಣ್ಣ ಬಣ್ಣದ ವಿಶಿಷ್ಟ ನಿಲುವಂಗಿಯನ್ನು ಕೊಟ್ಟಿದ್ದನು. ಇದು ಸಹಜವಾಗಿ ಅವನ 10 ಜನ ಸಹೋದರರಲ್ಲಿ ತೀವ್ರವಾದ ಅಸೂಯೆಯನ್ನು ಹುಟ್ಟಿಸಿತು. ಯೋಸೇಫನು ಚಿಕ್ಕವನಾಗಿದ್ದಾಗ ಎರಡು ವಿಚಿತ್ರವಾದ ಕನಸುಗಳನ್ನು ಕಂಡನು. ಮೊದಲ ಕನಸಿನಲ್ಲಿ ಅವನ ಮತ್ತು ಅವನ ಸಹೋದರರ ಪೈರುಗಳ ಕಟ್ಟುಗಳು ಇದ್ದವು ಮತ್ತು ಅವರ ಪೈರುಗಳ ಕಟ್ಟುಗಳು ಯೋಸೇಫನ ಕಟ್ಟಿಗೆ ಬಾಗಿ ನಮಸ್ಕರಿಸಿದವು. ಎರಡನೇ ಕನಸಿನಲ್ಲಿ ಸೂರ್ಯ, ಚಂದ್ರ ಮತ್ತು 11 ನಕ್ಷತ್ರಗಳು ಬಂದು ಅವನಿಗೆ ನಮಸ್ಕರಿಸಿದವು. ಯೋಸೇಫನು ಈ ಕನಸುಗಳನ್ನು ತನ್ನ ಸಹೋದರರಿಗೆ ಮತ್ತು ತಂದೆಗೆ ಹೇಳಿದಾಗ ಆ ಅಸೂಯೆ ಇನ್ನಷ್ಟು ಹೆಚ್ಚಾಯಿತು. ಯೋಸೇಫನು ತನ್ನನ್ನು ಆಳುವವನೆಂದು ಭಾವಿಸಿ ಸಹೋದರರು ಕೋಪಗೊಂಡರು. ಒಂದು ದಿನ ಯೋಸೇಫನ ಸಹೋದರರು ಕುರಿಗಳನ್ನು ಕಾಯಲು ದೂರ ಹೋಗಿದ್ದರು. ಯಾಕೋಬನು ಯೋಸೇಫನನ್ನು ಕರೆದು, ಹೋಗಿ ಅವರ ಕ್ಷೇಮ ಸಮಾಚಾರ ತಿಳಿದು ಬಾ ಎಂದು ಕಳುಹಿಸಿದನು. ಯೋಸೇಫನು ಬರುತ್ತಿರುವ ದೂರದಿಂದಲೇ ಅವನನ್ನು ಕೊಲ್ಲುವ ಯೋಜನೆಯನ್ನು ಸಹೋದರರು ರೂಪಿಸಿದರು. ರೂಬೇನನ ಮಧ್ಯಸ್ಥಿಕೆಯಿಂದ ಅವನನ್ನು ಕೊಲ್ಲುವುದರ ಬದಲಿಗೆ ಒಂದು ಒಣ ಬಾವಿಗೆ ಹಾಕಿದರು. ಈ ಸಮಯದಲ್ಲೇ ಈಜಿಪ್ಟಿಗೆ ಹೋಗುತ್ತಿದ್ದ ಇಷ್ಮಾಯೇಲ್ಯರ ವ್ಯಾಪಾರಿಗಳನ್ನು ಕಂಡ ಸಹೋದರರು ಯೋಸೇಫನನ್ನು ಬೆಳ್ಳಿಯ 20 ನಾಣ್ಯಗಳಿಗೆ ಮಾರಿಬಿಟ್ಟರು. ತಂದೆ ಯಾಕೋಬನಿಗೆ ಮೋಸ ಮಾಡಲು ಯೋಸೇಫನ ನಿಲುವಂಗಿಯನ್ನು ಆಡಿನ ರಕ್ತದಲ್ಲಿ ಅದ್ದಿ ಅವನು ಕಾಡು ಮೃಗಕ್ಕೆ ಬಲಿಯಾದನೆಂದು ಸುಳ್ಳು ಹೇಳಿದರು. ಕೇವಲ 17 ವರ್ಷದ ಯೋಸೇಫನ ಕನಸುಗಳು, ಆಸೆಗಳು ಒಂದೇ ದಿನದಲ್ಲಿ ನೆಲಸಮವಾದವು.
ಭಾಗ 2: ಗುಲಾಮಗಿರಿ ಮತ್ತು ಸೆರೆಮನೆ. ವ್ಯಾಪಾರಿಗಳು ಯೋಸೇಫನನ್ನು ಐಗುಪ್ತಕ್ಕೆ ಕರೆದೊಯ್ದು ಫರೋಹನ ಅರಮನೆಯ ಮುಖ್ಯ ಅಧಿಕಾರಿಯಾಗಿದ್ದ ಪೋಟೀಫರನಿಗೆ ಮಾರಿಬಿಟ್ಟರು. ಯೋಸೇಫನು ಒಬ್ಬ ಗುಲಾಮನಾಗಿದ್ದರೂ ದೇವರು ಅವನ ಸಂಗಡ ಇದ್ದನು. ದೇವರು ಅವನನ್ನು ಸಫಲಗೊಳಿಸಿದ ಕಾರಣ ಪೋಟೀಫರನು ಅವನ ನಡತೆಯನ್ನು ಮೆಚ್ಚಿ ಮನೆಯ ಎಲ್ಲ ಜವಾಬ್ದಾರಿಯನ್ನು ಅವನಿಗೆ ವಹಿಸಿಕೊಟ್ಟನು. ಯೋಸೇಫನು ರೂಪವಂತನಾಗಿದ್ದನು. ಪೋಟೀಫರನ ಹೆಂಡತಿಯು ಯೋಸೇಫನ ಮೇಲೆ ಆಸೆಪಟ್ಟು ಪದೇ ಪದೇ ಅವನೊಂದಿಗೆ ಮಲಗುವಂತೆ ಕೇಳಿದಳು. ಆದರೆ ಯೋಸೇಫನು ನಿರಾಕರಿಸಿದನು. ಅವನು, ನಾನು ಈ ಮಹಾ ದುಷ್ಕೃತ್ಯವನ್ನು ಮಾಡಿ ದೇವರ ದೃಷ್ಟಿಗೆ ಪಾಪಿಯಾಗುವುದು ಹೇಗೆ ಎಂದು ಕೇಳಿದನು. ಯೋಸೇಫನ ನೈತಿಕತೆ ಮತ್ತು ದೇವರ ಮೇಲಿನ ಭಯ ಎಷ್ಟಿತ್ತು ಎಂಬುದಕ್ಕೆ ಇದೊಂದು ದೊಡ್ಡ ನಿದರ್ಶನ. ಒಂದು ದಿನ ಪೋಟೀಫರನ ಹೆಂಡತಿಯು ಯೋಸೇಫನ ನಿಲುವಂಗಿಯನ್ನು ಹಿಡಿದು ಒತ್ತಾಯಿಸಿದಳು. ಯೋಸೇಫನು ತನ್ನ ನಿಲುವಂಗಿಯನ್ನು ಅಲ್ಲೇ ಬಿಟ್ಟು ಹೊರಗೆ ಓಡಿದನು. ಇದಕ್ಕೆ ಕೋಪಗೊಂಡ ಆಕೆಯು ಯೋಸೇಫನು ತನ್ನ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನಿಸಿದನೆಂದು ಸುಳ್ಳು ಆಪಾದನೆಯನ್ನು ಮಾಡಿದಳು. ಪೋಟೀಫರನು ಕೋಪದಿಂದ ಯೋಸೇಫನನ್ನು ಸೆರೆಮನೆಗೆ ಹಾಕಿಸಿದನು. ಮತ್ತೆ ಅವನ ಜೀವನದಲ್ಲಿ ಇನ್ನೊಂದು ಮಹಾ ಸಂಕಷ್ಟ ಎದುರಾಯಿತು. ಆದರೆ ಸೆರೆಮನೆಯಲ್ಲಿಯೂ ಸಹ ದೇವರು ಯೋಸೇಫನನ್ನು ಕೈಬಿಡಲಿಲ್ಲ. ಸೆರೆಮನೆಯ ಮೇಲಧಿಕಾರಿಯು ಅವನ ನಡತೆಯನ್ನು ಮೆಚ್ಚಿ ಸೆರೆಮನೆಯ ಎಲ್ಲ ಜವಾಬ್ದಾರಿಯನ್ನು ಅವನಿಗೆ ವಹಿಸಿದನು. ಕೆಲವರು ಕಷ್ಟದಲ್ಲಿ ದೇವರನ್ನು ದೂಷಿಸಿದರೆ, ಯೋಸೇಫನು ಕಷ್ಟದಲ್ಲೂ ತನ್ನ ನಂಬಿಕೆ ಮತ್ತು ಕರ್ತವ್ಯವನ್ನು ಬಿಡಲಿಲ್ಲ. ಭಾಗ 3: ಫರೋಹನ ಕನಸು ಮತ್ತು ಉನ್ನತಿ. ಸೆರೆಮನೆಯಲ್ಲಿ ಯೋಸೇಫನು ಫರೋಹನ ಮುಖ್ಯ ಪಾನಗೃಹದವನು ಮತ್ತು ಮುಖ್ಯ ರೊಟ್ಟಿ ತಯಾರಕನನ್ನು ಭೇಟಿಯಾಗುತ್ತಾನೆ. ಅವರಿಬ್ಬರೂ ಒಂದು ರಾತ್ರಿ ವಿಚಿತ್ರ ಕನಸುಗಳನ್ನು ಕಂಡರು. ಯೋಸೇಫನು Kanasugala Artha ಹೇಳುವುದು ದೇವರಿಗೆ ಸೇರಿದ್ದು ಎಂದು ಹೇಳಿ ಆ ಕನಸುಗಳ ಅರ್ಥವನ್ನು ಸರಿಯಾಗಿ ವಿವರಿಸಿದನು. ಪಾನಗೃಹದವನು ಬಿಡುಗಡೆ ಹೊಂದುತ್ತಾನೆ, ಆದರೆ ರೊಟ್ಟಿ ತಯಾರಕನು ಗಲ್ಲಿಗೇರಿಸಲ್ಪಡುತ್ತಾನೆ ಎಂದು ಹೇಳಿದನು. ಬಿಡುಗಡೆಯಾದ ಪಾನಗೃಹದವನು ಯೋಸೇಫನನ್ನು ಮರೆತು ಬಿಡುತ್ತಾನೆ. 2 ವರ್ಷಗಳ ನಂತರ ಐಗುಪ್ತದ ರಾಜನಾದ ಫರೋಹನು ತನಗೆ ತಾನೇ ಅರ್ಥವಾಗದ ಎರಡು ಮಹಾ ಕನಸುಗಳನ್ನು ಕಂಡನು. ಯಾರೊಬ್ಬರೂ ಆ ಕನಸುಗಳ ಅರ್ಥವನ್ನು ಹೇಳಲಾಗಲಿಲ್ಲ. ಆಗ ಪಾನಗೃಹದವನಿಗೆ ಯೋಸೇಫನ ನೆನಪಾಯಿತು. ಫರೋಹನು ತಕ್ಷಣ ಯೋಸೇಫನನ್ನು ಕರೆತರಲು ಆಜ್ಞಾಪಿಸಿದನು. ಯೋಸೇಫನು ಕ್ಷೌರ ಮಾಡಿಕೊಂಡು ಬಟ್ಟೆಗಳನ್ನು ಬದಲಾಯಿಸಿ ಫರೋಹನ ಮುಂದೆ ನಿಂತನು. ಫರೋಹನು ಕನಸುಗಳ ಬಗ್ಗೆ ಕೇಳಿದಾಗ ಯೋಸೇಫನು ಮತ್ತೊಮ್ಮೆ Kanasugala Artha ಹೇಳುವುದು ನನ್ನಿಂದಲ್ಲ, ಆದರೆ ದೇವರು ನಿಮಗೆ ಉತ್ತರ ಕೊಡುತ್ತಾನೆ ಎಂದು ವಿನಯದಿಂದ ನುಡಿದನು. ಯೋಸೇಫನು ಕನಸುಗಳ ಅರ್ಥವನ್ನು ವಿವರಿಸಿದನು. ಐಗುಪ್ತದಲ್ಲಿ 7 ವರ್ಷಗಳ ಮಹಾ ಸಮೃದ್ಧಿ ಮತ್ತು ನಂತರ 7 ವರ್ಷಗಳ ಭೀಕರ ಬರಗಾಲ ಬರುವುದು. ಈ ಬರಗಾಲವನ್ನು ಎದುರಿಸಲು ಬುದ್ಧಿವಂತನಾದ ಒಬ್ಬ ಅಧಿಕಾರಿಯನ್ನು ನೇಮಕ ಮಾಡಿ ಸಮೃದ್ಧಿಯ ಕಾಲದಲ್ಲಿ ಧಾನ್ಯವನ್ನು ಸಂಗ್ರಹಿಸಬೇಕೆಂದು ಸಲಹೆ ನೀಡಿದನು. ಇದರಿಂದ ಪ್ರಭಾವಿತನಾದ ಫರೋಹನು ಯೋಸೇಫನಲ್ಲಿ ದೈವಿಕ ಆತ್ಮವಿದೆ ಎಂದು ತಿಳಿದು ಅವನನ್ನೇ ಐಗುಪ್ತದ ಪ್ರಧಾನ ಮಂತ್ರಿಯಾಗಿ ನೇಮಿಸಿದನು. 30ನೇ ವಯಸ್ಸಿನಲ್ಲಿ ಯೋಸೇಫನು ಸೆರೆಮನೆಯಿಂದ ಅರಮನೆಗೆ ಏರಿದನು. ಭಾಗ 4: ಕ್ಷಮೆ ಮತ್ತು ಕುಟುಂಬದ ಪುನರ್ನಿರ್ಮಾಣ. ಯೋಸೇಫನು ಐಗುಪ್ತದಾದ್ಯಂತ ಧಾನ್ಯವನ್ನು ಸಂಗ್ರಹಿಸಿದನು. 7 ವರ್ಷಗಳ ಸಮೃದ್ಧಿ ಮುಗಿದ ನಂತರ ಬರಗಾಲ ಆರಂಭವಾಯಿತು. ಕಾನಾನ್ ದೇಶದಲ್ಲಿ ಬರಗಾಲ ತೀವ್ರವಾದಾಗ ಯೋಸೇಫನ ಸಹೋದರರು ಐಗುಪ್ತದಲ್ಲಿ ಧಾನ್ಯ ಕೊಳ್ಳಲು ಬಂದರು. ಯೋಸೇಫನನ್ನು ಅವರು ಗುರುತಿಸಲಿಲ್ಲ, ಆದರೆ ಕನಸಿನಲ್ಲಿ ಕಂಡಂತೆ ಅವರು ಅವನಿಗೆ ಬಾಗಿ ನಮಸ್ಕರಿಸಿದರು. ಯೋಸೇಫನು ತನ್ನ ಸಹೋದರರನ್ನು ಪರೀಕ್ಷಿಸಿದನು. ಆತ ಸೇಡು ತೀರಿಸಿಕೊಳ್ಳಬಹುದಿತ್ತು, ಅವನಿಗೆ ಪೂರ್ಣ ಅಧಿಕಾರವಿತ್ತು. ಆದರೆ ಯೋಸೇಫನು ದ್ವೇಷದ ಬದಲು ಪ್ರೀತಿ ಮತ್ತು ಕ್ಷಮೆಯನ್ನು ಆರಿಸಿಕೊಂಡನು. ಅವನು ತನ್ನ ಸಹೋದರರಿಗೆ ತನ್ನನ್ನು ತಾನು ಬಹಿರಂಗಪಡಿಸಿ, ನೀವು ನನಗೆ ಕೇಡು ಬಗೆದಿರಿ, ಆದರೆ ದೇವರು ಅದರಿಂದ ಒಳಿತನ್ನೇ ಉಂಟುಮಾಡಿದನು. ನಿಮ್ಮ ಜೀವಗಳನ್ನು ಉಳಿಸಲು ದೇವರು ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದನು ಎಂದು ಹೇಳಿದನು. ಇದು ಯೋಸೇಫನ ಕಥೆಯ ತಿರುಳು. ದೇವರು ಯೋಸೇಫನಿಗೆ ಕನಸುಗಳ ಮೂಲಕ ತೋರಿಸಿದ ದೈವಿಕ ಯೋಜನೆಯು ಕೊನೆಗೆ ನೆರವೇರಿತು. ತಾನು ಅನುಭವಿಸಿದ ಪ್ರತಿಯೊಂದು ಕಷ್ಟ, ಅನ್ಯಾಯವೂ ಇಡೀ ಕುಟುಂಬವನ್ನು ಬರಗಾಲದಿಂದ ರಕ್ಷಿಸಲು ದೇವರಿಂದಲೇ ಬಳಸಲ್ಪಟ್ಟಿತು. ಯೋಸೇಫನು ತನ್ನ ತಂದೆ ಯಾಕೋಬನನ್ನು ಮತ್ತು ಇಡೀ ಕುಟುಂಬವನ್ನು ಐಗುಪ್ತಕ್ಕೆ ಕರೆಸಿಕೊಂಡನು ಮತ್ತು ಅವರಿಗೆ ಅತ್ಯುತ್ತಮವಾದ ಸ್ಥಳವನ್ನು ಒದಗಿಸಿದನು. ಭಾಗ 5: ಯೇಸು ಕ್ರಿಸ್ತನ ಸಂದೇಶ. ಯೋಸೇಫನ ಕಥೆಗೂ ಮತ್ತು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನಿಗೂ ಒಂದು ಅದ್ಭುತವಾದ ಹೋಲಿಕೆ ಇದೆ. ಯೋಸೇಫನು ತನ್ನ ಸಹೋದರರಿಂದ ತಿರಸ್ಕರಿಸಲ್ಪಟ್ಟನು, ಬೆಳ್ಳಿಯ ನಾಣ್ಯಗಳಿಗೆ ಮಾರಲ್ಪಟ್ಟನು ಮತ್ತು ಕೊನೆಗೆ ತನ್ನ ಕುಟುಂಬಕ್ಕೆ ಜೀವ ಉಳಿಸುವ ರಕ್ಷಕನಾದನು. ಹಾಗೆಯೇ ಯೇಸು ಕ್ರಿಸ್ತನು ಸಹ ತನ್ನ ಜನರಿಂದಲೇ ತಿರಸ್ಕರಿಸಲ್ಪಟ್ಟನು, ಬೆಳ್ಳಿಯ 30 ನಾಣ್ಯಗಳಿಗೆ ಮಾರಲ್ಪಟ್ಟನು ಮತ್ತು ಕೊನೆಗೆ ಇಡೀ ಮಾನವ ಕುಲದ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದನು. ಯೋಸೇಫನು ತನ್ನ ಸಹೋದರರಿಗೆ ಕ್ಷಮೆಯನ್ನು ದಯಪಾಲಿಸಿದಂತೆ ಯೇಸುಕ್ರಿಸ್ತನು ನಮಗೆ ಮಹಾ ಕ್ಷಮೆಯನ್ನು ನೀಡುತ್ತಾನೆ. ನಮ್ಮ ಪಾಪಗಳ ಭಾರದಿಂದ ನಮ್ಮನ್ನು ಬಿಡುಗಡೆಗೊಳಿಸಿ ನಮಗೆ ನಿತ್ಯ ಜೀವವನ್ನು ನೀಡಲು ಆತನು ಶಿಲುಬೆಯ ಮೇಲೆ ಮರಣ ಹೊಂದಿ ಮೂರನೇ ದಿನದಲ್ಲಿ ಪುನರುತ್ಥಾನವಾದನು. ಯೋಸೇಫನು ಐಗುಪ್ತದ ಕಷ್ಟದ ಕಾಲದಲ್ಲಿ ಜನರನ್ನು ಉಳಿಸಿದಂತೆ ಯೇಸುವು ಪಾಪದ ಮತ್ತು ಮರಣದ ಸಂಕಷ್ಟದ ಕಾಲದಿಂದ ನಮ್ಮನ್ನು ಪಾರು ಮಾಡುತ್ತಾನೆ. ದೇವರ ದೈವಿಕ ಯೋಜನೆಯು ಯೋಸೇಫನ ಜೀವನದ ಮೂಲಕ ನಮ್ಮ ರಕ್ಷಕನಾದ ಯೇಸುವಿನ ಕಡೆಗೆ ಕೈ ತೋರಿಸುತ್ತದೆ. ತೀರ್ಮಾನ ಮತ್ತು ಕರೆಯ ನಿರ್ಣಯ. ಯೋಸೇಫನ ಕಥೆಯಿಂದ ನಮಗೆ ತಿಳಿದು ಬರುವ ಮೂರು ಮಹತ್ವದ ಪಾಠಗಳು. 1. ನಂಬಿಕೆಯನ್ನು ಕಳೆದುಕೊಳ್ಳದಿರಿ. ಕಷ್ಟದ ಸಮಯದಲ್ಲೂ ದೇವರು ನಿಮ್ಮೊಂದಿಗೆ ಇದ್ದಾನೆ. ಅವನು ನಿಮ್ಮನ್ನು ಮರೆತಿಲ್ಲ. ಯೋಸೇಫನಂತೆ ನೀವು ದೃಢವಾಗಿ ನಿಲ್ಲಿ. 2. ಕ್ಷಮಿಸಿ ಮತ್ತು ಪ್ರೀತಿಸಿ. ಯೋಸೇಫನು ಸೇಡು ತೀರಿಸಿಕೊಳ್ಳುವ ಬದಲು ಕ್ಷಮಿಸಿದನು. ನಮ್ಮನ್ನು ನೋಯಿಸಿದವರನ್ನು ನಾವು ಕ್ಷಮಿಸಿದಾಗ ದೇವರು ನಮ್ಮ ಗಾಯಗಳನ್ನು ಗುಣಪಡಿಸುತ್ತಾನೆ. 3. ದೈವಿಕ ಯೋಜನೆ ಇದೆ. ನೀವು ಹೋಗುತ್ತಿರುವ ಕಠಿಣ ಹಾದಿ ಕೊನೆಯಲ್ಲ, ಅದೊಂದು ಮಾರ್ಗ ಮಾತ್ರ. ದೇವರು ನಿಮ್ಮ ಕಷ್ಟಗಳಿಂದಲೇ ನಿಮಗೆ ಉನ್ನತ ಸ್ಥಾನ ಮತ್ತು ದೊಡ್ಡ ಉದ್ದೇಶವನ್ನು ಕೊಡಲು ಯೋಜಿಸಿದ್ದಾನೆ. ಆತ್ಮೀಯರೇ, ಯೋಸೇಫನ ಕಥೆಯನ್ನು ಕೇಳಿ, ಆದರೆ ಆ ಕಥೆಯ ಸಾರಾಂಶವಾದ ಯೇಸುಕ್ರಿಸ್ತನ ಸಂದೇಶವನ್ನು ನಿಮ್ಮ ಹೃದಯದಲ್ಲಿ ಸ್ವೀಕರಿಸಿ. ನಿಮ್ಮ ಪಾಪಗಳನ್ನು ಆತನು ಕ್ಷಮಿಸುತ್ತಾನೆ ಮತ್ತು ನಿಮ್ಮ ಜೀವನಕ್ಕೆ ಒಂದು ಅರ್ಥಪೂರ್ಣ ಉದ್ದೇಶವನ್ನು ನೀಡುತ್ತಾನೆ. ನೀವು ಆತನನ್ನು ನಿಮ್ಮ ರಕ್ಷಕನನ್ನಾಗಿ ಒಪ್ಪಿಕೊಳ್ಳಲು ಸಿದ್ಧರಿದ್ದೀರಾ? ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್.